ನಮಸ್ತೆ ಫ್ರೆಂಡ್ಸ್, ಹೆಂಗದಿರಿ ಎಲ್ಲರೂ? ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡೀನಿ. ಸೊ ಇವತ್ತು ಗಣಪತಿ ಹಬ್ಬ ಐತಿ. ಸೊ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಗಣಪತಿ ಹಬ್ಬ ಇರೋದ್ರಿಂದ ನಾನು Nauvari ಲುಕ್ ಕ್ರಿಯೇಟ್ ಮಾಡೀನಿ. ಸೊ Nauvari ಸ್ಯಾರಿ ಹೆಂಗೆ ಉಟ್ಕೋತಾರ ಅಂತ ನೋಡ್ಕೊಂಡ್ ಬರೋಣ ಬರ್ರಿ.
ನಾನಿಲ್ಲಿ ಇವತ್ತು Nauvari ಸೀರೆ ಹೆಂಗೆ ಉಟ್ಕೋತಾರ ಅಂತ ತೋರ್ಸತ್ತೀನಿ ನೋಡ್ರಿ. ಮದುವೆ ಫಂಕ್ಷನ್ಗಳಿಗೆಲ್ಲ ಈ ಸೀರೆ ಭಾಳ ಚಂದ ಕಾಣಿಸ್ತೈತಿ, ನೀವು ಕ್ವಿಕ್ಕಾಗಿ ಉಟ್ಕೊಳ್ಬೋದು. ಇಲ್ಲಿ ನಾನು ಸೀರೆನ ಎರಡು ಪಾರ್ಟಾಗಿ ಡಿವೈಡ್ ಮಾಡಿಕೊಂಡು ಒಂದು ನಾಟ್ ಹಾಕೊಳತ್ತೀನಿ ನೋಡ್ರಿ, ಡಬಲ್ not ಹಾಕೊಳತ್ತೀನಿ ಟೈಟಾಗಿ. ಯಾಕಪ್ಪ ಅಂದ್ರೆ ಸೀರೆ ಬಿಚ್ಚೋಗೋ ಚಾನ್ಸಸ್ ಇರ್ತಾವೆ ನೋಡ್ರಿ, ಅದಕ್ಕೆ ನಾಟನ್ನು ಟೈಟಾಗಿ ಹಾಕ್ಕೊಳ್ಬೇಕಾಗ್ತೈತಿ. ಇವಾಗ ಲೆಫ್ಟ್ ಸೈಡ್ ಪಾರ್ಟ್ ಏನೈತಲ್ಲ ಅದನ್ನು ತೊಗೊಂಡು ಬಾರ್ಡ್ರ್ ಎಷ್ಟೈತಿ ಅಷ್ಟು ನೀಟಾಗಿ ಪ್ಲೀಟ್ಸ್ ಮಾಡ್ಕೊಳ್ಬೇಕು ನೋಡ್ರಿ. ಈ ರೀತಿ ಸಣ್ಣದಾಗಿ ಪ್ಲೀಟ್ಸ್ ಮಾಡಿಕೊಂಡು ಪ್ಲೀಟ್ಸ್ನ ಸೆಟ್ ಮಾಡಿಕೊಂಡು ಆಮೇಲೆ ಮೇಲೆ ಒಂದು ಕೆಳಗೊಂದು ಪಿನ್ ಹಾಕೋರಿ. ಅಂದ್ರೆ ಪ್ಲೀಟ್ಸ್ ಹಿಂದೆ ಮುಂದೆ ಸರಿಯಂಗಿಲ್ಲ, ನಿಮಗೆ ಟಕ್ ಮಾಡ್ಕೊಳಕ್ಕೆ ಈಸಿ ಆಗ್ತೈತಿ. ಸೊ ಇವಾಗ ಲೆಫ್ಟ್ ಸೈಡ್ ಪಾರ್ಟ್ ಏನೈತಲ್ಲ ಅದನ್ನು ಪ್ಲೀಟ್ಸ್ ಮಾಡಿಕೊಂಡು ಪಿನ್ನಿಂದ ಸೆಕ್ಯೂರ್ ಮಾಡಿ ನನ್ನ ಲೆಫ್ಟ್ ಕಾಲ್ ಕೆಳಗಿಂದ ತೊಗೊಂಡು ಬ್ಯಾಕ್ ಸೈಡ್ ಟಕ್ ಮಾಡತ್ತೀನಿ ನೋಡ್ರಿ. ಇಲ್ಲಿ ತೋರ್ಸಾತೀನಿ ಆ ರೀತಿಯಾಗಿ ಬ್ಯಾಕ್ ಸೈಡ್ ಟಕ್ ಮಾಡ್ತೀವಲ್ಲ ಪ್ಲೀಟ್ಸ್ನ, ಅದನ್ನು ಲೆಫ್ಟ್ ಕಾಲ್ ಕೆಳಗಿಂದ ತೊಗೊಳ್ಬೇಕು. ಮತ್ತು ಶೋಲ್ಡ್ರಿಗೆ ಹಾಕೋ ಸೆರಗನ್ನು ರೈಟ್ ಕಾಲ್ ಕೆಳಗಿಂದ ತೊಗೊಳ್ಬೇಕು ನೋಡ್ರಿ. ಸೆರಗನ್ನ ಈ ರೀತಿ ಕಾಲ್ ಕೆಳಗಿಂದ ತೊಗೊಂಡು ಇವಾಗ ನಾನು ಪ್ಲೀಟ್ಸ್ ಮಾಡ್ಕೊಳತ್ತೇನೆ ನೋಡ್ರಿ. ಈ ರೀತಿಯಾಗಿ ನೀಟಾಗಿ ಸೆರಗನ್ನು ಬಾರ್ಡ್ರ್ ಎಷ್ಟೈತಲ್ಲ ಅಷ್ಟನ್ನು ಪ್ಲೀಟ್ಸ್ ಮಾಡಿಕೊಂಡು ನೀಟಾಗಿ ಪಿನ್ ತೊಗೊಂಡು ಸೆಕ್ಯೂರ್ ಮಾಡ್ಬೇಕು ನೋಡ್ರಿ. ನಿಮಗೆ ಎಷ್ಟು ಬೇಕೋ ಅಳತಿ ಅಷ್ಟನ್ನು ತೊಗೊಂಡು ಪಿನ್ ಹಾಕ್ಕೋಬೇಕು ನೋಡ್ರಿ. ನೀವು ಮದುವೆ ಫಂಕ್ಷನ್ಗೆಲ್ಲ ಉಡೋ ಹಾಗಿದ್ರೆ ಮೊದಲೇ ಸೆರಗು ಮತ್ತು ಬ್ಯಾಕ್ ಸೈಡ್ ಟಕ್ ಮಾಡಿದ್ವಲ್ಲ ಅದನ್ನು ಪ್ರೀ ಪ್ಲೀಟಿಂಗ್ ಮಾಡಿ ಇಟ್ಕೊಂಡ್ರೆ ನಿಮಗೆ ಸೀರೆ ಉಟ್ಕೊಳ್ಳೋದು ತುಂಬ ಈಸಿ ಆಕೈತೆ ನೋಡ್ರಿ. ಇವಾಗ ನೋಡ್ರಿ, ನಾನು ಪ್ಲೀಟ್ಸ್ಗೆಲ್ಲ ಪಿನ್ ಹಾಕಿ ಇವಾಗ ಶೋಲ್ಡ್ರ್ ಮೇಲೆ ಹಾಕ್ಕೊಂಡು ಪ್ಲೀಟ್ಸ್ನ ಒಂದ್ರ ಮೇಲೆ ಒಂದು ನೀಟಾಗಿ ಜೋಡಿಸ್ತಾ ಇದ್ದೀನಿ ನೋಡ್ರಿ. ಇವಾಗ ಪ್ಲೀಟ್ಸ್ನ ಸೆಟ್ ಮಾಡೇನಿ. ಇವಾಗ ಶೋಲ್ಡ್ರಿಗೆ ಪಿನ್ ಹಾಕ್ಕೊಳತ್ತೀನಿ. ನಾನು ಸೆರಗ ಸರಿಬಾರ್ದು ಅಂಥೇಳಿ ಇಲ್ಲೊಂದು ಪಿನ್ ಹಾಕ್ಕೊಳತ್ತೀನಿ ನೋಡ್ರಿ. ನಿಮ್ಗೆ ಬೇಕಂದ್ರೆ ನೀವು ಹಚ್ಕೊಳ್ಬೋದು ಪಿನ್, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಸೊ ನೋಡ್ರಿ ನನ್ನ ಫೈನಲ್ ಲುಕ್. ಮದುವೆ ಫಂಕ್ಷನ್ಗಳಿಗೆಲ್ಲ ನೀವು ಈ ರೀತಿ Nauvari ಸೀರೆ ಉಟ್ಕೊಂಡು ಹೋದ್ರೆ ಮಸ್ತ್ ಒಂದು ಎಲಿಗೆಂಟ್ ಲುಕ್ ಬರ್ತೈತೆ ನೋಡ್ರಿ. ಮತ್ತು ಕಾಲೇಜ್ ಒಳಗೂ ಸ್ಯಾರಿ ಡೇ ಫಂಕ್ಷನ್ ಇರ್ತೈತಲ್ಲ, ಅವಾಗ ಟ್ರೆಡಿಷ್ನಲ್ ಆಗಿ ಮಸ್ತ್ ಕಾಣಿಸ್ತೈತೆ ನೋಡ್ರಿ. ಸೊ ನೋಡ್ರಿ ನನ್ನ Nauvari ಸ್ಯಾರಿ ಲುಕ್ ಹೆಂಗೆ ಅನಿಸ್ತಂತೆ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಈ ವಿಡಿಯೋನ ಶೇರ್ ಮಾಡಿರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ. ಸೊ ಈ ಲುಕ್ ಟ್ರೈ ಮಾಡೋದು ಮರಿಬೇಡ್ರಿ. ಸೊ ಇನ್ನೊಂದು ಒಳ್ಳೆ ವಿಡಿಯೋಂದಿಗೆ ಮತ್ತೆ ಸಿಗ್ತೇನೆ. Till then tata, bye bye.